ಎಲ್ರಿಗೂ ನಮಸ್ಕಾರ. ವಿಶ್ವವಾಣಿ ಟಿವಿ ಸ್ಪೆಷಲ್ನ ಸ್ಫೂರ್ತಿ ಕತೆ ಯಮುನಾ ಜೊತೆ ಕಾರ್ಯಕ್ರಮಕ್ಕೆ ನಿಮಗೆ ಆತ್ಮೀಯ ಸ್ವಾಗತ. ಇವತ್ತು ನಮ್ಮ ಜೀವನದಲ್ಲಿ ಕಾಯುವ ಅವಧಿಯಲ್ಲಿ ನಾವು ಕಾಯ್ದುಕೊಳ್ಳಬೇಕಾದ ಸಕಾರಾತ್ಮಕತೆಯ ಬಗ್ಗೆ ಮಾತನಾಡೋಣ. ಕಾಯುವುದು, ತಾಳ್ಮೆ ನಮ್ಮ ಜೀವನದ ಒಂದು ಭಾಗ. ಫಲಿತಾಂಶಗಳು ನಾವು ಬಯಸಿದಷ್ಟು ಬೇಗ ಸಂಭವಿಸುತ್ತಿಲ್ಲದಿದ್ರೂ ಸಹ ಸಕಾರಾತ್ಮಕ ಮನೋಭಾವವನ್ನು ಇಟ್ಕೊಳ್ಬೇಕು. ಕಾಯುವ ಅವಧಿಯಲ್ಲಿ ನಮ್ಮ ವ್ಯಕ್ತಿತ್ವವನ್ನು ಪರೀಕ್ಷಿಸಲಾಗುತ್ತೆ. ನಮಗೆ ಯೋಗ್ಯವಾದ ಯಾವುದಾದರೂ ಕಾಯುವಿಕೆಗೆ ಯೋಗ್ಯವಾಗಿದೆ. ಆ ಸಮಯ ಎಂದಿಗೂ ವ್ಯರ್ಥವಲ್ಲ. ನಾವು ಉದ್ಯೋಗ ಪಡೆಯುವ ಮೊದಲು, ಸಂಪಾದಿಸೋದಕ್ಕೆ ಪ್ರಾರಂಭಿಸುವ ಮೊದಲು, ಸ್ವತಂತ್ರರಾಗೋದಕ್ಕೆ ಬಗ್ಗೆ ಯೋಚಿಸುವ ಮೊದಲು ನಮ್ಮ ಶಿಕ್ಷಣವನ್ನು ಪೂರ್ಣಗೊಳಿಸಲು ಕಾಯ್ತೀವಿ. ಕೃಷಿ ಮಾಡೋದಕ್ಕೆ ಮಳೆ ಬರೋವರೆಗೂ ಕಾಯ್ತೀವಿ, ಕೊಯ್ಲಿಗೆ ಕಾಯ್ತೀವಿ. ಕೆಲವು ಇಳುವರಿ ಪಡೆಯೋದಕ್ಕೆ ವರ್ಷಗಟ್ಟಲೆ ತೆಗೆದುಕೊಳ್ಳುತ್ತೆ. ಹಾಗಾದರೆ ಕಾಯುವ ತಾಳ್ಮೆಯನ್ನು ನಾವು ಹೇಗೆ ಬೆಳೆಸ್ಕೊಳ್ತೀವಿ? ಕಾಯುತ್ತಿರುವಾಗ ನಾವು ಏನನ್ನ ಮಾಡಬೇಕು? ನಾವು ಬದಲಾಯಿಸಲಾಗದಂಥ ವಿಷಯಗಳನ್ನು ಸ್ವೀಕರಿಸಲು ಕಲಿಯೋದು ಮತ್ತು ವಿಷಯಗಳು ಸರಿಯಾಗಿ ನಡೆಯುತ್ತವೆ ಎಂದು ನಂಬೋದು ಕಾಯೋ ಸಮಯದಲ್ಲಿ ಶಾಂತವಾಗಿ ಮತ್ತು ಸಕಾರಾತ್ಮಕವಾಗಿರಲು ನಮಗೆ ಸಹಾಯ ಮಾಡುತ್ತೆ. ತಾಳ್ಮೆ ಎಂದರೆ ಕೇವಲ ಕಾಯುವ ಸಾಮರ್ಥ್ಯ ಅಲ್ಲ, ನಾವು ಕಾಯ್ತಿರುವಾಗ ಹೇಗೆ ವರ್ತಿಸ್ತೀವಿ ಅನ್ನೋದು ಬಹಳ ಮುಖ್ಯ. ನಾವು ಕಾಯ್ತಿರುವಾಗ ನಕಾರಾತ್ಮಕ ಆಲೋಚನೆಗಳು ಬರೋದು ಸಹಜ, ನೆಗೆಟಿವ್ ಥಾಟ್ಸ್. ಅವುಗಳನ್ನು ಸಕಾರಾತ್ಮಕ ದೃಢೀಕರಣಗಳೊಂದಿಗೆ ಬದಲಾಯಿಸ್ಕೊಳ್ಬೇಕು. ಪಾಸಿಟಿವ್ ಆಗಿ ಯೋಚನೆ ಮಾಡೋದಕ್ಕೆ ಶುರು ಮಾಡಬೇಕು. ವಿಳಂಬದ ಮೇಲೆಯೇ ಕೇಂದ್ರೀಕರಿಸುವ ಬದಲು ನಮ್ಮ ಗಮನವನ್ನು ಇತರ ಚಟುವಟಿಕೆಗಳ ಮೇಲೆ ಕೇಂದ್ರೀಕರಿಸಲು ಅಥವಾ ನಮ್ಮ ಮನಸ್ಸನ್ನು ವಿಭಿನ್ನ ಅನ್ವೇಷಣೆಗಳಲ್ಲಿ ತೊಡಗಿಸಿಕೊಳ್ಳಲು ಪ್ರಯತ್ನಿಸೋದು ಬಹಳ ಮುಖ್ಯ ಆಗುತ್ತೆ. ನಿರ್ದಿಷ್ಟ ಸಂದರ್ಭಗಳಲ್ಲಿ ನಮಗೆ ತಾಳ್ಮೆಯ ಅವಶ್ಯಕತೆ. ಅದ್ಯಾವುದು ಅಂತಂದರೆ ಫಲಿತಾಂಶಗಳಿಗಾಗಿ ಕಾಯೋದು. ಪರೀಕ್ಷೆ, ಅರ್ಜಿ ಅಥವಾ ಇತರ ಪ್ರಮುಖ ಘಟನೆಯ ಫಲಿತಾಂಶಗಳಿಗಾಗಿ ಕಾಯ್ತಿರುವಾಗ ತಾಳ್ಮೆ ವಿಶೇಷವಾಗಿ ಸವಾಲಿನದ್ದಾಗಿದೆ. ಸಂಬಂಧಗಳು ಬೆಳೆಯೋದಕ್ಕೆ ಕಾಯೋದು. ಸಂಬಂಧಗಳಲ್ಲಿ ತಾಳ್ಮೆ ಹೆಚ್ಚಾಗಿ ಅಗತ್ಯವಿರುತ್ತೆ. ಯಾಕೆ ಅಂತಂದರೆ ನಂಬಿಕೆ, ತಿಳುವಳಿಕೆ ಮತ್ತು ಗುಣಪಡಿಸುವಿಕೆ ಬೆಳೆಯಲು ಸಮಯವನ್ನು ತೆಗೆದುಕೊಳ್ಳುತ್ತೆ.
ವೈಯಕ್ತಿಕ ಬೆಳವಣಿಗೆಗಾಗಿ ಕಾಯೋದು, ಹೊಸ ಕೌಶಲ್ಯ ಮತ್ತು ಅಭ್ಯಾಸಗಳನ್ನು ಬೆಳೆಸಿಕೊಳ್ಳೋದಕ್ಕೆ ಸಮಯ ಮತ್ತು ಶ್ರಮ ಬೇಕಾಗುವುದರಿಂದ ವೈಯಕ್ತಿಕ ಬೆಳವಣಿಗೆಗೆ ತಾಳ್ಮೆಯೂ ಅತ್ಯಗತ್ಯ. ಉದಾಹರಣೆಗೆ, ಭಾರತೀಯ ಶಾಸ್ತ್ರೀಯ ನೃತ್ಯ ಭರತನಾಟ್ಯವನ್ನ ಕಲಿಯೋದಕ್ಕೆ ನನಗೆ ದಶಕಗಳೇ ಬೇಕಾದವು. ನಾವು ಬಯಸೋದೆಲ್ಲವೂ ನಮ್ಮನ್ನು ಕೂಡ ಬಯಸ್ತಾ ಇರುತ್ತೆ. ಆದರೆ ನಾವು ಅದನ್ನು ಪಡೆದುಕೊಳ್ಳೋದಕ್ಕೆ ಕ್ರಮ ತೆಗೆದುಕೊಳ್ಬೇಕು ಅಷ್ಟೇ. ಕೆಲಸ ಮುಗಿದಿದೆ. ತಾರ್ಕಿಕವಾಗಿ ಹೇಳೋದಾದ್ರೆ ಮುಂದೆ ಏನಾಗುತ್ತೆ ಎಂಬುದು ನಮ್ಮ ನಿಯಂತ್ರಣದಲ್ಲಿರೋದಿಲ್ಲ. ಮತ್ತೆ ಅದರ ಬಗ್ಗೆ ಚಿಂತಿಸೋದ್ರಿಂದ ಏನನ್ನೂ ಬದಲಾಯಿಸೋದಕ್ಕೆ ಸಾಧ್ಯವಿಲ್ಲ. ಅದ್ರ ಬದಲಿಗೆ ಅದು ದುಃಖವನ್ನ, ಆತಂಕವನ್ನ ಹೆಚ್ಚಿಸುತ್ತೆ ಅಷ್ಟೆ. ಚಿಂತೆಯನ್ನ ಬಿಡಲಾಗದ, ಅದನ್ನು ನಿಭಾಯಿಸಲು ಮತ್ತು ಕ್ರಮ ತೆಗೆದುಕೊಳ್ಳೋದಕ್ಕೆ ಸಾಧ್ಯವಾಗದ ಹಲವಾರು ವಿಚಾರಗಳಿವೆ. ಉದಾಹರಣೆಗೆ, ನಮ್ಮ ಉದ್ಯೋಗಕ್ಕಾಗಿ ಸಂದರ್ಶನಕ್ಕೆ ಹಾಜರಾದ ನಂತರ ಫಲಿತಾಂಶಗಳು ಸಿಗೋವರೆಗೂ ಅದು ಒತ್ತಡದಿಂದ ಕೂಡಿರುತ್ತೆ. ಯಾಕೆ ಅಂತಂದರೆ ಉದ್ಯೋಗ ಪಡೆಯೋದು ಜೀವನೋಪಾಯ. ಅಂತಹ ಸಂದರ್ಭಗಳಲ್ಲಿ ನಿಮ್ಮ ಆಯ್ಕೆಗಳು ಹೆಚ್ಚಿರುವ 2 ಅಥವಾ 3 ಉದ್ಯೋಗಗಳಿಗೆ ಅರ್ಜಿ ಸಲ್ಲಿಸಬೇಕು. ಕಾಯುವ ಅವಧಿಯನ್ನು ಎಂದಿಗೂ ವ್ಯರ್ಥ ಮಾಡ್ಕೊಳ್ಬೇಡಿ. ನೀವು ಯಾವುದಕ್ಕಾದರೂ ಕಾಯ್ತಾ ಇರಲಿ, ಆದರೆ ಸಕಾರಾತ್ಮಕ ಬೆಳವಣಿಗೆಯೊಂದಿಗೆ ನಿಮ್ಮನ್ನು ತೊಡಗಿಸಿಕೊಳ್ಳುವಂತಹ ನಿಮ್ಮ ಇತರ ಚಟುವಟಿಕೆಯನ್ನು ಮುಂದುವರಿಸಬೇಕು. ನಾವೆಲ್ಲರೂ ಸಕಾರಾತ್ಮಕ ಶಕ್ತಿ, ತಾಳ್ಮೆ ಮತ್ತು ಆತ್ಮವಿಶ್ವಾಸದಿಂದ ಕಾಯುವ ಸಾಮರ್ಥ್ಯವನ್ನು ಹೊಂದಿದ್ದೀವಿ. ಅದಕ್ಕೆ ಉತ್ತಮವಾದ ಉದಾಹರಣೆ ಅಂತ ಅಂದರೆ, ಒಂದು ಹೊಸ ಜೀವವನ್ನು ನೀಡೋದಕ್ಕೆ 9 ತಿಂಗಳುಗಳ ಕಾಲ ಕಾಯುವಿಕೆ ಮತ್ತು ತಾಳ್ಮೆ ಮತ್ತು ಕಾಳಜಿಯ ಅಗತ್ಯ ಇದೆ. ಅದೆಲ್ಲದನ್ನು ಕೂಡ ನಾವು ಅನುಭವಿಸಿರ್ತೀವಿ. ನಾನು ಗರ್ಭಿಣಿಯಾಗಿದ್ದಾಗ ಭೌತಿಕ ಚಟುವಟಿಕೆಗಳು ಹೆಚ್ಚಿರಲಿಲ್ವಾದ್ರಿಂದ ಸಮಯ ಬಹಳ ಇತ್ತು. ಯಾವಾಗಲೂ ಬಹಳ ಕಾರ್ಯನಿರತಳಾಗಿದ್ದ ನನಗೆ ಈ ಸಮಯವನ್ನು ಸಕಾರಾತ್ಮಕವಾಗಿ ಕಳೆಯುವ ನಿಟ್ಟಿನಲ್ಲಿ ನಾನು ಬಹಳ ವರ್ಷಗಳಿಂದ ಮುಂದೂಡ್ತಾ ಬಂದಿದ್ದಂತಹ ನನ್ನ ನೃತ್ಯ ಶಾಲೆಗಾಗಿ ನಾನು ಪಠ್ಯವನ್ನು ರಚಿಸುವಂತಹ ದೊಡ್ಡ ಕೆಲಸವನ್ನು ಕೈಗೆತ್ಕೊಂಡೆ. ಜೀವನ ಪರ್ಯಂತ ಓದದೇ ಇದ್ದಷ್ಟು ನಾನು ಗರ್ಭಿಣಿಯಾಗಿದ್ದಾಗ ಓದಿ ನನ್ನ ನೃತ್ಯ ಶಾಲೆಗೆ ಪಠ್ಯವನ್ನು ರಚಿಸಿದೆ. ಹೊಸ ಜತಿಗಳು ಹಾಗೂ ನೃತ್ಯ ಸಂಯೋಜನೆಗಳನ್ನು ಮಾಡಿದೆ. ನನ್ನ ನೃತ್ಯ ತರಗತಿಗಳ ಜೊತೆ ಜೊತೆಗೇನೆ ಈ ಕೆಲಸಗಳು ಸೇರಿ 9 ತಿಂಗಳು ಮಗುವಿನ ಜನನಕ್ಕೆ ಕಾಯ್ದದ್ದು ಗೊತ್ತೇ ಆಗಲಿಲ್ಲ. ಅಲ್ಲದೆ ಆ ಸಮಯ ನನ್ನನ್ನು ಬಹಳ ಸಕಾರಾತ್ಮಕವಾಗಿ ಇಟ್ಟಿತ್ತು. ಅದರ ಪ್ರಭಾವವೇ ಇರಬೇಕು, ನಮ್ಮ ಇಬ್ಬರೂ ಮಕ್ಕಳು ಸಂಗೀತ, ತಾಳ್ಯವಾದ್ಯಗಳಲ್ಲಿ ಬಹಳ ಆಸಕ್ತಿಯನ್ನು ಹೊಂದಿ ಅದರಲ್ಲಿ ಸಾಧನೆಯನ್ನು ಮಾಡಿದ್ದಾರೆ. ಶ್ಲೋಕಗಳಿಗೆ, ಸಂಗೀತಕ್ಕೆ ಆಸಕ್ತಿಯಿಂದ ಸ್ಪಂದಿಸ್ತಾರೆ.
ಮೂಲಭೂತವಾಗಿ ಕಾಯುವಲ್ಲಿ ತಾಳ್ಮೆಯು ಒಂದು ಅಮೂಲ್ಯವಾದ ಜೀವನ ಕೌಶಲ್ಯವಾಗಿದ್ದು, ಅದು ಹೆಚ್ಚಿನ ಶಾಂತಿ, ಸ್ಥಿತಿಸ್ಥಾಪಕತ್ವ ಮತ್ತು ಒಟ್ಟಾರೆ ಯೋಗಕ್ಷೇಮಕ್ಕೆ ಕಾರಣವಾಗುತ್ತೆ. ಈಗಲೂ ಕಾಯುವ ಸಮಯದಲ್ಲಿ ನಾನು ಅನುಸರಿಸುವ ಕೆಲವು ಅಂಶಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ತೀನಿ. ನಮ್ಮ ದಿನನಿತ್ಯದ ಚಟುವಟಿಕೆಗಳಲ್ಲಿ ಕೆಲವು ದಿನಗಳು ಬಹಳ ಕಾರ್ಯನಿರತ, ಬ್ಯುಸಿ ಬ್ಯುಸಿಯಾಗಿರುತ್ತೆ. ಇನ್ನು ಕೆಲವು ದಿನಗಳು ಬಹಳ ಆರಾಮದಾಯಕವಾಗಿರುತ್ತೆ. ಅಂತಹ ಆರಾಮದಾಯಕವಾದ ದಿನಗಳಲ್ಲಿ ಮಾಡೋದಕ್ಕೆ ನಾನು ಯಾವಾಗಲೂ ಒಂದು ಪಟ್ಟಿಯನ್ನು ತಯಾರಿಸಿ ಇಟ್ಕೊಂಡಿರ್ತೀನಿ. ಅದರಲ್ಲಿ ಹೆಚ್ಚಾಗಿ ನನ್ನ ಸಾಮಾಜಿಕ ಮಾಧ್ಯಮದ ಕೆಲಸಗಳು, ನನ್ನ ನೃತ್ಯ ಶಾಲೆಯ ಕೆಲಸಗಳು, ಸಂಗೀತ, ನೃತ್ಯ ಸಂಯೋಜನೆಗಳು ಇರುತ್ತವೆ. ಸಂಸಾರದಲ್ಲಿ ಇದ್ಕೊಂಡು ವೃತ್ತಿಪರರಾಗಿ ಇತರ ಚಟುವಟಿಕೆಗಳಲ್ಲಿ ಭಾಗವಹಿಸುವ ಕಾರಣ ಈ ಯೋಜನೆಗಳನ್ನು ಹಾಕಿಕೊಂಡು ಸಾಗೋದು ಬಹಳ ಮುಖ್ಯ. ಮುಂದೆ ಏನು ಮಾಡಬೇಕು ಅನ್ನೋ ಅರಿವು ನಮಗಿರಬೇಕು. ಬಹಳಷ್ಟು ಸಂದರ್ಭದಲ್ಲಿ ಕಾಯುವಿಕೆ ಬಹಳ ಇರುತ್ತೆ. ಅಂಥ ಸಂದರ್ಭದಲ್ಲಿ ಈ ಕೆಲಸಗಳನ್ನು ಮಾಡ್ಕೊಳ್ಬೇಕು. ನಾನು ಹಾಗೆ ಮಾಡ್ಕೊಳ್ತೀನಿ. ಬಹಳ ಸಮಯವನ್ನು ಇದಕ್ಕಾಗಿ ಮೀಸಲಿಡಬೇಕು ಅನ್ನೋ ಆತಂಕ ಇಲ್ಲದೆ ನನ್ನ ಕೆಲಸಗಳು ಸಾಗುತ್ತವೆ. ಅಲ್ಲದೆ ಕಾಯುತ್ತಾ ನನ್ನ ಸಮಯ ವ್ಯರ್ಥವಾಯ್ತಲ್ಲ ಅನ್ನೋ ಭಾವನೆ ಕೂಡ ಬರೋದಿಲ್ಲ. ಸಕಾರಾತ್ಮಕ ಭಾವನೆ ಹಾಗೂ ಆತ್ಮತೃಪ್ತಿಯನ್ನ ನೀಡುತ್ತೆ. ಹೀಗೆ ಮತ್ತಷ್ಟು ನನ್ನ ಅನುಭವಗಳನ್ನು, ವಿಚಾರಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳೋದಕ್ಕೆ ನಿಮ್ಮ ಮುಂದೆ ಬರ್ತೀನಿ ವಿಶ್ವವಾಣಿ ಟಿವಿ ಸ್ಪೆಷಲ್ನ ಮೂಲಕ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.